ಮಧುಮೇಹವನ್ನ ನಿಯಂತ್ರಿಸಲು ಯಾವುದೇ ಔಷಧಿ ಇಲ್ಲ. ಮಧುಮೇಹವನ್ನ ನಿಯಂತ್ರಿಸಲು ಯಾವುದೇ ಔಷಧಿ ಅಲ್ಲ, ಕೇವಲ ನಡೆಯುವುದರಿಂದ ಶುಗರನ್ನ ಕಡಿಮೆ ಮಾಡಬಹುದು. ವೈದ್ಯರ ಏಕೈಕ ಸಲಹೆ ಏನು ಅಂತ ನೋಡೋಣ. ರಕ್ತದಲ್ಲಿನ ಸಕ್ಕರೆಯನ್ನ ನಿರ್ವಹಿಸುವಲ್ಲಿ ನಡೆಯುವುದು ಬಹಳ ಮುಖ್ಯ. ಇದು ಒಟ್ಟಾರೆ ಆರೋಗ್ಯವನ್ನ ಸುಧಾರಿಸುತ್ತೆ, ಹಾಗೆ ಆರೋಗ್ಯಕರ ಜೀವನವನ್ನ ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಇಂದಿನ ಸಮಾಜದಲ್ಲಿ ಮಧುಮೇಹ ಒಂದು ಗಮನಾರ್ಹ ಆರೋಗ್ಯ ಕಾಳಜಿಯಾಗಿ ಹೊರಹೊಮ್ಮಿದೆ. ಜೀವನ ಶೈಲಿ ಆಯ್ಕೆಗಳು ಹಾಗೆ ಆಹಾರ ಪದ್ಧತಿಯಿಂದಾಗಿ ಇದರ ಹರಡುವಿಕೆ ವೇಗವಾಗಿ ಹೆಚ್ಚುತ್ತಾ ಇದೆ. ಈ ದೀರ್ಘಕಾಲದ ಸ್ಥಿತಿಯು ಚಿಕ್ಕ ಮಕ್ಕಳಿನಿಂದ ಹಿಡಿದು ವಯಸ್ಕರವರೆಗೆ ಅನೇಕ ಜನರ ಮೇಲೆ ಇದು ಪರಿಣಾಮವನ್ನ ಬೀರ್ತಾ ಇದೆ. ನಾವು ದಿನನಿತ್ಯ ಸೇವಿಸುವ ಆಹಾರದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸುವಂಥದ್ದು ಬಹಳನೇ ಮುಖ್ಯ. ಮಧುಮೇಹದಿಂದ ಬಳಲ್ತಾ ಇರುವ ಜನರಿಗೆ ಹೃದಯ ಸಮಸ್ಯೆಗಳು ಹಾಗೆ ನರಗಳ ಹಾನಿಯಂತಹ ಕಾಯಿಲೆಗೆ ಸಂಬಂಧಿಸಿದ ತೊಂದರೆಗಳನ್ನು ತಡೆಗಟ್ಟಲು ಈ ಮಟ್ಟವನ್ನು ಕಾಯ್ದುಕೊಳ್ಳುವಂಥದ್ದು ಮುಖ್ಯವಾಗಿದೆ. ರಕ್ತದಲ್ಲಿನ ಸಕ್ಕರೆಯನ್ನ ನಿಯಂತ್ರಿಸಲು ಸಹಾಯ ಮಾಡುವಂತಹ ಅತ್ಯಂತ ಪರಿಣಾಮಕಾರಿ ಮತ್ತು ಪ್ರವೇಶಿಸಬಹುದಾದ ವಿಧಾನ ಅಂತ ಹೇಳಿದ್ರೆ ನಿಯಮಿತ ದೈಹಿಕ ಚಟುವಟಿಕೆ, ವಿಶೇಷವಾಗಿ ನಡಿಗೆ. ಮಧುಮೇಹ ನಿರ್ವಹಣೆಯಲ್ಲಿ ನಡಿಗೆ ಮತ್ತು ವ್ಯಾಯಾಮ ಒಂದು ಮೂಲಾಧಾರವಾಗಿದೆ. ಮಧುಮೇಹಿಗಳಿಗೆ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವಂಥದ್ದು ಅಗತ್ಯ ಅಂತ ವೈದ್ಯರು ಒತ್ತಿ ಹೇಳ್ತಾರೆ. ನೀವು ನಿಮ್ಮ ದೈಹಿಕ ಚಟುವಟಿಕೆಯ ಮಟ್ಟವನ್ನು ಹೆಚ್ಚಿಸಿದಾಗ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡಬಹುದು. ಚುರುಕಾದ ನಡಿಗೆಯು ಇನ್ಸುಲಿನ್ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವ ಮೇದೋಜೀರಕ ಗ್ರಂಥಿಯ ಕಾರ್ಯವನ್ನು ಸುಧಾರಿಸುತ್ತೆ. ಇದು ಚಯಾಪಚಯ ಕ್ರಿಯೆಯನ್ನ ವೇಗಗೊಳಿಸುತ್ತೆ, ಹಾಗೆ ಆಹಾರ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಈ ಸಂಯೋಜಿತ ಪರಿಣಾಮವು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ಈ ಪ್ರಯೋಜನಗಳನ್ನು ಪಡೆಯಲು ಪ್ರತಿದಿನ 10,000 ಹೆಜ್ಜೆಗಳನ್ನು ಇಡುವಂಥದ್ದು ಅಥವಾ ಕನಿಷ್ಠ 30 ನಿಮಿಷಗಳ ಚುರುಕಾದ ನಡಿಗೆಯನ್ನ ಶಿಫಾರಸು ಮಾಡಲಾಗಿದೆ. ಅರ್ಧ ಗಂಟೆ ನಿರಂತರವಾಗಿ ನಡೆಯುವುದು ಸವಾಲಿನ ಸಂಗತಿ ಅಂತ ಭಾವಿಸುವವರಿಗೆ ಈ ಗುರಿಯನ್ನ ದಿನವಿಡೀ 3 ಸಣ್ಣ 10 ನಿಮಿಷಗಳ ಅವಧಿಗಳಾಗಿ ಮುರಿಯುವುದು ಕೂಡ ಹೆಚ್ಚು ಪರಿಣಾಮಕಾರಿಯಾಗಬಹುದು. ಇದು ದೈಹಿಕ ಚಟುವಟಿಕೆಯನ್ನ ಕಾರ್ಯನಿರತ ವೇಳಾಪಟ್ಟಿಯನ್ನ ಸಂಯೋಜಿಸಲು ಸುಲಭವಾಗುತ್ತೆ. ಅಲ್ಲದೆ ದಿನವಿಡೀ ಶಕ್ತಿಯ ಮಟ್ಟವನ್ನ ಕಾಪಾಡಿಕೊಳ್ಳಲು ಮತ್ತು ಗಮನಹರಿಸಲು ಸಹಾಯ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.